ಇಡೀ ರಾಜ್ಯ ಮೂವತ್ತೊಂದನೇ ತಾರೀಕು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಂದ್ ಆಚರಣೆ ಮಾಡಲಾಗಿದೆ. ಏಕೆಂದರೆ ನಮ್ಮದು ಸುಮಾರು ಮೂವತ್ತೆಂಟು ತಿಂಗಳ ಬಾಕಿ ಅರಿಯರ್ಸ್ ಬಾಕಿ ಬರಬೇಕು, ಹನ್ನೆರಡು ತಿಂಗಳ ಕೈಗಾರಿಕಾ ಒಪ್ಪಂದ ಆಗಬೇಕಾಗಿತ್ತು, ಇನ್ನೂವರೆಗೆ ಆಗಿಲ್ಲ. ಅದರ ಸಲುವಾಗಿ ನಾವು ಬಂದ್ ಆಚರಣೆ ಮಾಡಿದ್ವಿ. ಬಂದ್ ಅಂದ್ರೆ ಇದರಲ್ಲಿ ನಮ್ಮ ಜಂಟಿ ಹೋರಾಟ ಸಮಿತಿಯವರಿದ್ದಾರೆ. ಜಂಟಿ ಹೋರಾಟ ಸಮಿತಿಯಲ್ಲಿ K S R T C staff and workers federation, ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಮಹಾಮಂಡಳ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ federation C I T U, Karnataka ರಾಜ್ಯ ಕ ರಾ ರ ಸ ಸಂಸ್ಥೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿ ಮತ್ತು ಕ್ಷೇಮಾಭಿವೃದ್ಧಿ ಸಂಘ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಸಂಘ ಮತ್ತು ಬಿ ಎಮ್ ಎಸ್ ಸಂಘ, ಇವೆಲ್ಲ ಕೂಡಿ ಮೂವತ್ತೊಂದಕ್ಕೆ ಮುಷ್ಕರಕ್ಕೆ ಇದ್ದೀವಿ. ಅದಕ್ಕಿಂತ ಮೊದಲು ನಾವು ಮನವಿ ಮಾಡ್ಕೋತೀವಿ ಮುಖ್ಯಮಂತ್ರಿಯವರಿಗೆ ಮತ್ತು ರಾಮಲಿಂಗ ರೆಡ್ಡಿ ಸಾಹೇಬರಿಗೆ. ಏನು ಮನವಿ ಮಾಡ್ಕೋತೀವಿ ಅಂದ್ರೆ, ಅವರು ನಮಗೆ ಕರೆದು ಮಾತುಕತೆ ಮಾಡಿ ಈ ಕೈಗಾರಿಕಾ ಒಪ್ಪಂದ ಮತ್ತು ಮೂವತ್ತೆಂಟು ತಿಂಗಳದ ಬಾಕಿ ಹಣ ಮತ್ತು ನಿವೃತ್ತಿ ಆದವರ ಬಾಕಿ ಹಣ ಕೊಟ್ಟು ಮಾತುಕತೆ ಮಾಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ಲಿಕತ್ತೀವಿ. ಅವ್ರಿಗೆ ಕರೆದು ಮಾತುಕತೆ ಮಾಡಬೇಕು. ಸುಮ್ಮನೆ ಈ ಶಕ್ತಿ ಯೋಜನೆ ಮಾಡ್ಯಾರ, ಶಕ್ತಿ ಯೋಜನೆ ಸರ್ಕಾರಕ್ಕೆ ಫಾಯ್ದಾ ಅನ್ನೋದು K S R T C ಅವರೆಲ್ಲ ಅದಕ್ಕೆ ತುಂಬ ಸಹಕಾರ ಮಾಡಿ ಸರ್ಕಾರದವ್ರಿಗೆ ಶಕ್ತಿ ಯೋಜನೆ ಜೊತೆಯಲ್ಲಿ ನಮ್ಮ ಬರುವ ದುಡ್ಡು ಇನ್ನೂವರೆಗೆ ಬಂದಿಲ್ಲ, ಆ ದುಡ್ಡು ಕೂಡ ಬರಬೇಕು. ಇದರ ಪರವಾಗಿ ನಮ್ಮ M N Nadaf
ನೀವು ಹೇಳ್ರಿ.
M N Nadaf ಅವ್ರು ಮಾತಾಡ್ತಾರೆ ಸರ್ ಕ್ಲಿಯರ್.
ಅಲ್ಲ, ನೀವು ಹೇಳ್ರಿ, ಕಂಟಿನ್ಯೂ ಮಾಡ್ರಿ.
ನನ್ನ ಮಿತ್ರರೇ, ನಮ್ಮ ಎಮ್ ಎನ್ ನದಾಫ್ ಅವರು ಇದರವಾಗಿ ಕ್ಲಿಯರ್ವಾಗಿ ಮಾತಾಡ್ತಾರ, ತಾವು ಕೇಳಬೇಕಾಗಿ ಮಾಡ್ರಿ. ಮಾಡ್ರಿ.